ಇದು ಒಂದು ಮೇಂಟೈನ್ ಮಾಡ್ತಾ ಇರ್ಬೇಕಾದ್ರೆ ಅದೊಂದು ಕರು ಹುಟ್ಟು, ಅದು ಎರಡು ಆದ್ಮೇಲೆ ಮತ್ತೆ ಅದ್ರಿಗೆ ಇದೊಂದು ಹುಟ್ಟಿತು, ಮೂರಾಯ್ತು. ಮೂರು ಮನೆಯಲ್ಲಿ ಇಟ್ಕೊಂಡು ಇಲ್ಲಿ ಫಾರಂ ಮಾಡಿದಾಗ ಮತ್ತೆ ನಾನು ಫಸ್ಟು ಇದು ತಗೊಂಬಂದೆ, ಆಮೇಲೆ ಇದು ತಗೊಂಬಂದೆ, ಥರ್ಡು ಅದು ತಗೊಂಬಂದೆ ದೊಡ್ಡ ಹಸುದು ಇದು, ಫೋರ್ತ್ ಇದು, ಫಿಫ್ತು ಅದು ತಗೊಂಬಂದಿದ್ದು. ಟೋಟಲಿ ನಾನು ಐದು ಹಸು ತಗೊಂಬಂದಿದ್ದೀನಿ. ಐದು ಹಸಲ್ಲೂ ಎಲ್ಲ ಹಾಲ್ಗಾಕೆ ತಗೊಂಬಂದಿದ್ದೀನಿ. ಸುಮಾರು ಒಂದು ಹದಿನೆಂಟು ವರ್ಷಗಳಿಂದ ವ್ಯವಸಾಯ ಮಾಡ್ತಾ ಇದ್ದೀನಿ. ಅವಾಗ ಟಮಾಟ, ಕೋಸು, ಬದನೆಕಾಯಿ ಅದು ಇದು ಎಲ್ಲ ಮಾಡ್ತಾ ಇದ್ವಿ. ಎಲ್ಲ ಬೆಳೆಗಳಲ್ಲೂ ಒಂದರಲ್ಲಿ ಬಂದರೆ ನಾಲ್ಕರಲ್ಲಿ ಹೋಗ್ತಾ ಇತ್ತು, ಅಲ್ಗಲ್ಗೆ ಬರ್ತಾ ಇತ್ತು, ಸಾಕಾಗ್ತಾ ಇರಲಿಲ್ಲ, ತುಂಬಾ ಲಾಸ್ ಬರ್ತಾ ಇತ್ತು. ಇವಾಗ ಒಂದೂವರೆ ವರ್ಷದಿಂದ ನಾನು ಹಸು ಮೇಯಿಸ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ನಮಗೆ ಲಾಭ ಕಾಣಿಸ್ತೈತೆ. ಫಸ್ಟು ನಮ್ಮ ಮನೆಯಲ್ಲಿ ಮೊದಲಿಂದಾನು ಎರಡು ಹಸು ನಾವು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ಆಮೇಲೆ ಇವಾಗ ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಒಂದು ಆರು ಏಳು ಹಸು ತಗೊಂಡು ಇವಾಗ ನಾವು ಐನ್ಗ ಇದು ಡೈರಿ ಫಾರಮ್ ಮಾಡಿಕೊಂಡು ಸ್ವಂತ ಡೈರಿಗೆ ಹಾಲು ಹಾಕ್ಕೊಂಡು ಇದು ಮಾಡ್ತಾ ಇದ್ದೀವಿ. ಇವಾಗ ಒಂದು ಸ್ವಲ್ಪ ಒಳ್ಳೆ ರೇಟು ಬರ್ತೈತೆ ನಮಗೆ. ಪ್ರೈವೇಟ್ ಡೈರಿಗೆ ಹಾಲು ಹಾಕ್ತಾ ಇದ್ದೀವಿ, ಒಳ್ಳೆ ರೇಟು ಬರ್ತೈತೆ. ಅದರಿಂದ ನಮಗೂ ಒಂದು ಸ್ವಲ್ಪ ಖುಷಿ ಆಗ್ತೈತೆ. ಒಂದು ಹೊತ್ತಿಗೆ ನಾನು ಅರವತ್ತರಿಂದ ಅರವತ್ತೆರಡು ಲೀಟ್ರ್ ಹಾಲು ಹಾಕ್ತೀನಿ. ಒಂದು ದಿನಕ್ಕೆ ನೂರಿಪ್ಪತ್ತು, ನೂರ ಹತ್ತು, ಹದಿನೈದು ಮೇಲೆ ನೂರಿಪ್ಪತ್ತು ಲೀಟ್ರ್ವರೆಗೂ ಹಾಕ್ತೀನಿ. ಒಂದು ತಿಂಗಳಿಗೆ ನೂರ ಇಪ್ಪತ್ತೈದರಿಂದ ನೂರ ಮೂವತ್ತು ಸಾವಿರ, ಒಂದು ಲಕ್ಷ ಇಪ್ಪತ್ತರಿಂದ ಒಂದು ಲಕ್ಷ ಇಪ್ಪತ್ತ ಎಂಟು ಮೂವತ್ತವರೆಗೂ ಬರುತ್ತೆ. ಅದರಲ್ಲಿ ನಲವತ್ತರಿಂದ ನಲವತ್ತೈದು ಸಾವಿರ ಖರ್ಚು ಬೀಳುತ್ತೆ. ಮಿಕ್ಕಿದ್ದು ನನಗೆ ಒಂದು ತಿಂಗಳಿಗೆ ಸಿಕ್ಕುತ್ತೆ. ಅದ್ರ ಜೊತೆಗೆ ನಮಗೆ ಗೊಬ್ಬರ ಅದು ಇದು ಅದು ವರ್ಷಕ್ಕೆ ಒಂದು ಒಂದೂವರೆ ಲಕ್ಷ ಆದಾಯ ಇರುತ್ತೆ. ಸ್ವಲ್ಪ ನಾವು ಆರಾಮಾಗಿದ್ದೀವಿ ಇದರಲ್ಲಿ ಇವಾಗ. ಇದು ಇದು ಮನೇಲಿ ಹುಟ್ಟಿರೋದು, ಇನ್ನು ತುಂಬ ಇದು ಫಸ್ಟ್ ಸೂಲು, ಇನ್ನು ಇದು ಕರಾಸಿಲ್ಲ. ಇದು ಎರಡನೇ ಸೂಲು ಒಂದೊತ್ತಿಗೆ ಹದಿನಾಲ್ಕರಿಂದ ಹದಿನೈದು ಲೀಟ್ರ್ ಬರುತ್ತೆ. ಇದು ಮೂರನೇ ಸೂಲು ಹತ್ತರಿಂದ ಹನ್ನೆರಡು ಬರುತ್ತೆ. ಇದು ಮೂರನೇ ಸೂಲು ಒಂಬತ್ತರಿಂದ ಹತ್ತು ಬರುತ್ತೆ. ಇದು ನಮ್ಮ ಮನೇಲಿ ಹುಟ್ಟಿರೋದು ಹದಿನಾಲ್ಕರಿಂದ ಹದಿನಾರು ಲೀಟ್ರ್ ಬರುತ್ತೆ. ಇದು ತಗೊಂಬಂದಿರೋದು ಫಸ್ಟ್ನೇ ಸೂಲು ಏಳರಿಂದ ಎಂಟು ಲೀಟ್ರ್ ಬರುತ್ತೆ. ಇದು ತಗೊಂಬಂದಿರೋದು ಹದಿನಾಲ್ಕು ಲೀಟ್ರ್ ಬರುತ್ತೆ ಒಂದೊತ್ತಿಗೆ, ಅದು ಒಂಬತ್ತು ಲೀಟ್ರ್ ಬರುತ್ತೆ.